ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ನಾವು ನಾನಾ ರೀತಿ ಒಳಗೆ ದೋಸೆ ಮಾಡೇ ಮಾಡಿರ್ತೀವಿ. ಬಟ್ ಇವತ್ತು ಟೊಮೊಟೊನ ಬಳಸ್ಕೊಂಡು ದಿಢೀರಾಗಿ, ಅಂದರೆ ಅಕ್ಕಿ ಉದ್ದಿನಬೇಳೆ ಇಲ್ಲದೆ ಹಾಗೆ ಫರ್ಮೆಂಟೇಷನ್ ಇಲ್ಲದೆ ದಿಢೀರಾಗಿ ಈ ರೀತಿ ಒಂದು ಮೂರು ಟೊಮೆಟೊದಿಂದ ಗರಿ ಗರಿ ಆಗಿರ್ತಕ್ಕಂಥ ಕಲರ್ಫುಲ್ ಆಗಿರ್ತಕ್ಕಂಥ ದೋಸೆ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಒಂದು ಮೂರು ಟೊಮೆಟೊನ, ನಾಟಿ ಟೊಮೆಟೊ ತೊಗೊಂಡಿದ್ದೆ, ನೀ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು, ನಿಮಗೆ ಎಷ್ಟು ಖಾರ ಬೇಕೋ ಅಷ್ಟು ಖಾರದ ಪೌಡ್ರ್, ಅಂದರೆ ಅಚ್ಚ ಖಾರದ ಪುಡಿ ಹಾಕ್ಕೊಂಡು ಈ ರೀತಿ ನುಣ್ಣಗೆ ರುಬ್ಕೊಂಡು ಬರಬೇಕಾಗ್ತದೆ. ಒಂದು ಸ್ವಲ್ಪನೂ ತರಿ ತರಿ ಇಲ್ಲದೆ ಇರೋ ರೀತಿ ಒಳಗೆ ನುಣ್ಣಗೆ ರುಬ್ಕೊಳ್ಳಿ. ಇವಾಗ ಇದನ್ನು ನಾನೊಂದು ಬೌಲ್ಗೆ ಸರ್ವ್ ಮಾಡೋಕತ್ತೀನಿ, ಹಾಕ್ಕೊಳ್ತಿದ್ದೀನಿ. ನೋಡಿ, ಟೊಮೆಟೊ ಕ್ವಾಂಟಿಟಿ ನಿಮಗೆ ಭಾಳ ಬೇಕು ಅಂತಂದ್ರೆ ಒಂದು ಮೂರಿಂದ ಆರು ಟೊಮೆಟೊ ತೊಗೊಳ್ರಿ, ಇಲ್ಲ ಅಂತಂದ್ರೆ ಸ್ವಲ್ಪ ಮೂರು ತೊಗೊಳ್ಳಿ. ನಾವು ಕಡಿಮೆ ಜನ ಇರೋದ್ರಿಂದ ಒಂದು ಮೂರೇ ಮೂರು ಟೊಮೆಟೊ ತೊಗೊಂಡಿದ್ದೀನಿ. ಈ tomato dosa ಯಾವ ರೀತಿ ಅಂದರೆ ಯಾವ ಚಟ್ನಿ ಇಲ್ಲದೆ ಬಾಕ್ಸಿಗಂತೂ ಹೇಳಿ ಮಾಡಿಸಿದಂಥ ಒಂದು ದೋಸೆ. ನಾನಿಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ನಿಮಗೆ ಬೇಕು ಅಂತಂದರೆ ಅರ್ಧ ಕಪ್ ಕೂಡ ತೊಗೊಳ್ಬೋದು. ಕಲರ್ ಭಾಳ ಬೇಕು ಅಂತಂದರೆ ಟೊಮೆಟೊ ಜಾಸ್ತಿ ಸೇರಿಸ್ಕೊರಿ. ಒಂದು ಕಪ್ಪು ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಹಾಗೆ ಅದೇ ಕಪ್ಪಿಂದ ಒಂದು ಕಪ್ ಆಗುವಷ್ಟು ಸೂಜಿ ರವೆ ಅಥವಾ ಚಿರೋಟಿ ರವೆ ತೊಗೊಂಡಿದ್ದೀನಿ. ಸಮ ಪ್ರಮಾಣದಲ್ಲಿ ತೊಗೊಳ್ಳಿ ಎರಡನ್ನೂ, ಅಂದರೆ ಅಕ್ಕಿ ಹಿಟ್ಟು ಹಾಗೆ ರವೆ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ಗೋಧಿ ಹಿಟ್ಟನ್ನ ನಾನಿಲ್ಲಿ ಸೇರಿಸ್ಕೊಂಡಿದ್ದೀನಿ. ಕಾಲು ಕಪ್ ಸಾಕು, ಇದನ್ನು ಅರ್ಧ ಅಥವಾ ಒಂದು ಕಪ್ ತೊಗೊಳ್ಳೋ ಅವಶ್ಯಕತೆ ಇಲ್ಲ. ಈಗ ಇದನ್ನು ಅಂದರೆ ಚಿರೋಟಿ ರವೆ, ಅಕ್ಕಿ ಹಿಟ್ಟು ಹಾಗೆ ಗೋಧಿ ಹಿಟ್ಟು ಹಾಗೆ ನಾವು ಮಾಡಿರ್ತಕ್ಕಂಥ ಟೊಮೆಟೊ ಪ್ಯೂರಿ ಅದಲ್ಲ, ಅದ್ರ ಜೊತೆ ಸರಿಯಾಗಿ ಹೊಂದ್ಕೊಳ್ಳೋ ರೀತಿ ಒಳಗೆ ಕಲಿಸ್ಕೊಂಡಿದ್ದೀನಿ. ಈಗ ನೀರು ಎಷ್ಟು ಬೇಕೋ ಅಷ್ಟಷ್ಟೇ ಆ್ಯಡ್ ಮಾಡಿಕೊಂಡು ಕಲಿಸ್ಕೊಳ್ಬೇಕಾಗ್ತದೆ. ಒಂದು ಸ್ವಲ್ಪನೂ ಗಂಟು ಇಲ್ಲದೆ ಇರೋ ರೀತಿ ಒಳಗೆ ನೀರು ಹಾಕ್ಕೊಂಡು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಸ್ವಲ್ಪ ಇದು ಅಕ್ಕಿ ಹಿಟ್ಟು ಬಳಸಿರೋದ್ರಿಂದ ಗಂಟಾಗೋ ಚಾನ್ಸಸ್ ಇರ್ತದೆ. ಹಾಗಾಗಿ ನೋಡಿಕೊಂಡು ಗಂಟುಗಳೆಲ್ಲ ಒಡೆಯೋ ರೀತಿ ಒಳಗೆ ನೀಟಾಗಿ ಕಲಿಸ್ಕೋಬೇಕಾಗ್ತದೆ. ಹಾಗೆ ಜಾರೊಳಗೆ ಒಂದು ಸ್ವಲ್ಪ ಟೊಮೆಟೊ ಪ್ಯೂರಿ ಉಳಿದಿತ್ತು, ಅಲ್ಲಿ ಸ್ವಲ್ಪ ನೀರು ಹಾಕಿ ಅದನ್ನು ತೊಗೊಳ್ತಿದ್ದೀನಿ. ಯಾಕಂದರೆ tomato dosa ಅಂದ ತಕ್ಷಣ ಕೆಂಪಿಗೆ ಬರಬೇಕು ಅನ್ನೋದು ನಮ್ಮ ತಲೆ ಒಳಗಿರ್ತದೆ. ಹಾಗಾಗಿ ಎಲ್ಲೂ ಸ್ವಲ್ಪನೂ ವೇಸ್ಟ್ ಮಾಡ್ತಾ ಇರೋ ರೀತಿ ಒಳಗೆ ನಾನು ಜಾರ್ ತೊಳ್ಕೊಂಡು ಹಾಕ್ಕೊಂಡಿದ್ದೀನಿ. ಇದು ಯಾಕೋ ಕಲಿಸ್ಬೇಕಾದ್ರೆ ನಾನು ತೊಗೊಂಡಿರ್ತಕ್ಕಂಥ ಸರ್ವಿಂಗ್ ಬೌಲ್ ಭಾಳ ಸಣ್ಣದು ಅನಿಸಿತು, ಹಾಗಾಗಿ ಹಿಟ್ಟು ಸರಿ ಕಲಿಯೋದಿಲ್ಲ ಅನ್ನೋದಕ್ಕೋಸ್ಕರ ಇನ್ನೊಂದು ಬೌಲ್ಗೆ ನಾನಿಲ್ಲಿ ಇನ್ನೊಂದು ಪಾತ್ರೆಗೆ ನಾನು ಸರ್ವ್ ಮಾಡಿಕೊಂಡು ನೀಟಾಗಿ ಈ ರೀತಿ ಕಲಿಸ್ಕೊಳ್ತಿದ್ದೀನಿ. ಇಲ್ಲಾಂದರೆ ಗಂಟುಗಳಾಗ್ಬಿಡ್ತದೆ. ಹಾಗಾಗಿ ಈ ರೀತಿ ನೋಡಿಕೊಂಡು ಕಲಿಸ್ಕೊಳ್ಳಿ. ಈಗ ಇದು ಕಲ್ತದಾಗದ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಈ ರೀತಿ ಕ್ರಷ್ ಮಾಡಿ ಹಾಕ್ಕೊಳ್ತಿದ್ದೀನಿ. ಟೇಸ್ಟ್ ಭಾಳ ಚಲೋ ಇರ್ತದೆ. ಹಾಗಾಗಿ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಂಡು ಒಂದೊಂದು ಸರಿ ಕೈ ಆಡಿಸ್ಕೊಳ್ಳೋಣ. ಉಪ್ಪು ಜೀರಿಗೆ ಹಿಟ್ಟಿನ ಜೊತೆ ನೀಟಾಗಿ ಹೊಂದ್ಕೊಳ್ಳಿ ಅನ್ನೋದಕ್ಕೋಸ್ಕರ ಈ ರೀತಿ ಕೈ ಆಡಿಸ್ಕೊಂಡು, ಇಲ್ಲಿ ಯಾವುದೇ ರೀತಿಯ ಇನ್ಸ್ಟೆಂಟ್ ಆದ್ರೂ ಕೂಡ ಅಡುಗೆ ಸೋಡಾ ಆಗಲಿ, ಈನೋ ಆಗಲಿ, ಮೊಸರಾಗಲಿ ಯಾವುದನ್ನು ಬಳಸ್ತಿಲ್ಲ. ಈಗ ಒಂದು ಹತ್ತರಿಂದ ಹದಿನೈದು ನಿಮಿಷ ಇದನ್ನು ರೆಸ್ಟ್ ಮಾಡೋಕೆ ಬಿಡೋಣ. ರವೆ ಬಳಸಿರೋದ್ರಿಂದ ರವೆ ಸ್ವಲ್ಪ ನೆನ್ಕೊಳ್ಬೇಕು, ಹಾಗಾಗಿ ಒಂದು ಹತ್ತು ನಿಮಿಷ ಬಿಟ್ಟಿದ್ದೆ. ಒಂದು ಹತ್ತು ನಿಮಿಷದ ನಂತರ ತೆಗೆದು ತೋರಿಸ್ತಿದ್ದೀನಿ. ಮೇಲ್ಗಡೆ ನೀರು ನಿಂತದ.
ಈ ರೀತಿ ಇನ್ನೊಂದ್ಸರಿ ಕೈ ಆಡಿಸ್ಕೊಳ್ಳಿ. ನಾನಿಲ್ಲಿ ಇದನ್ನು ಭಾಳ ತೆಳು ದೋಸೆ ಹಾಕ್ಕೊಳ್ತಿದ್ದೀನಿ. ನಿಮ್ಗೆ ಏನಾದರೂ ದಪ್ಪ ದೋಸೆ ಬೇಕು ಅಂತಂದರೆ ನೀರಿನ ಪ್ರಮಾಣ ಕಡಿಮೆ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೊಳ್ಳಿ. ಹಾಗೆ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಕರಿಬೇವು ಸೇರಿಸ್ಕೊಂಡಿದ್ದೀನಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡು. ಈ ರೀತಿ ಸೇರಿಸ್ಕೊಳ್ಳೋದ್ರಿಂದ ನಾವು ಮೊದಲೇ ಹೇಳ್ದ ಹಾಗೆ ಚಟ್ನಿ ಅವಶ್ಯಕತೆಯೇ ಇರೋದಿಲ್ಲ ಈ ರೀತಿ ಹಾಕ್ಕೊಂಡು ತಿನ್ನೋದ್ರಿಂದ. ಹಾಗೆ ಇನ್ನೊಂದು ಮಾತು, ಟೊಮೆಟೊ ರುಬ್ಕೊಳ್ಳೋವಾಗ ಮಿಕ್ಸಿ ಮಾಡ್ಕೊಳ್ಳೋವಾಗ ಹಸಿ ಶುಂಠಿ ಏನಾದರೂ ಇದ್ದರೆ ನಿಮಗೆ ಇಷ್ಟ ಇದ್ದರೆ ಹಾಕ್ಕೊಳ್ಬೋದು, ಟೇಸ್ಟ್ ಇನ್ನೂ ಚಲೋ ಬರ್ತದೆ. ನಾನಿಲ್ಲಿ ಹಾಕಿಲ್ಲ. ಈಗ ಹಿಟ್ಟು ರೆಡಿಯಾಗಿತ್ತು. ಹಂಚು ಕೂಡ ನಾನು ಈ ಸೈಡ್ ಕಾಯ್ಲಿಕ್ಕೆ ಇಟ್ಟಿದ್ದೆ. ನೋಡಿ, ನೀರು ದೋಸೆ ರೀತಿ ಒಳಗೆ ನಾನಿಲ್ಲಿ ದೋಸೆನ ಹಾಕ್ಕೊಳ್ತಿದ್ದೀನಿ. ನಿಮಗೆ ದಪ್ಪ ಬೇಕು ಅಂದರೆ ನೀರಿನ ಅಂಶ ಕಡಿಮೆ ಹಾಕ್ಕೊಂಡು ಹಿಟ್ಟನ್ನ ಕಲಸ್ಕೊಂಡು ಅದನ್ನು ಕೂಡ ನೀವು ಹಾಕ್ಕೊಳ್ಬೋದು. ಬಟ್ ನಾನಿಲ್ಲಿ ಗರಿ ಗರಿಯಾಗಿ ಸ್ವಲ್ಪ ನೀರು ದೋಸೆ ರೀತಿ ಒಳಗೆ ಹಾಕ್ಕೊಳ್ತಿದ್ದೀನಿ. ಈ ರೀತಿ ಹಂಚನ್ನ ಕಾಯಿಸ್ಬಿಟ್ಟು ಹೈ ಫ್ಲೇಮ್ ಒಳಗಿಟ್ಟು ಈ ರೀತಿ ಹಾಕ್ಕೊಳ್ಳಿ. ನೋಡಿ, ಇನ್ನು ನಾನು ಸ್ವಲ್ಪ ಹಿಟ್ಟನ್ನ ತೀರಾ ನೀರು ಮಾಡಿಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ಇರಲಿ, ಬೇಗ ಹೊಟ್ಟೆ ತುಂಬುತ್ತೆ ಅಂದರೆ ಆ ಬಾಕ್ಸಿಗೆ ಹೇಳಿ ಮಾಡಿಸ್ದಂಗಿರುತ್ತೆ, ತೀರಾ ತೆಳು ಬೇಡ ಅನ್ನೋದಕ್ಕೋಸ್ಕರ ಈ ಕನ್ಸಿಸ್ಟೆನ್ಸಿ ಒಳಗೆ ಹಿಟ್ಟನ್ನ ನಾನು ಕಲಿಸ್ಕೊಂಡಿದ್ದೆ. ಈ ರೀತಿ ಹಾಕ್ಕೊಂಡಾದ್ಮೇಲೆ ಒಂದು ಸ್ವಲ್ಪ ಮೇಲ್ಗಡೆ ಹಿಟ್ಟು ಭಾಳ ಅಂದರೆ ಹಸಿ ಹಿಟ್ಟು ಡ್ರೈ ಆದ ತಕ್ಷಣ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲೇ ಇರಲಿ, ಯಾಕಂದರೆ ಇದು ದೋಸೆ ಬೇಯಬೇಕಾದ್ರೆ ಹೈ ಫ್ಲೇಮ್ ಇರಬೇಕು. ಹಾಗೆ ಒಂದು ಸ್ವಲ್ಪ ನಂದು ಬರ್ನರ್ ಫ್ಲೇಮು ಭಾಳ ಸಣ್ಣದಿರೋದ್ರಿಂದ ಸ್ವಲ್ಪ ಆಚೆ ಈಚೆ ಅಂಚಿನಲ್ಲಿ ಬೇಯೋದಿಲ್ಲ. ಹಾಗಾಗಿ ಈ ಥರ ನಾನು ಸ್ವಲ್ಪ ಸರ್ಸಾಡ್ಬಿಟ್ಟು ಈ ರೀತಿ ಬೇಯಿಸ್ಕೊಳ್ತಿದ್ದೀನಿ. ನಿಮ್ದು ಏನಾದರೂ ಫ್ಲೇಮ್ ಹೈ ಇತ್ತು ಅಂದರೆ ಇದರ ಅವಶ್ಯಕತೆ ಇಲ್ಲ, ಇಲ್ಲ ಅಂತಂದರೆ ಈ ರೀತಿ ಒಂದು ಸ್ವಲ್ಪ ಅಂಚೊಳಗೆ ನಾವು ನೀಟಾಗಿ ಬೇಯಿಸ್ಕೋಬೇಕಾಗ್ತದೆ. ನೋಡ್ಕೊಂಡು ಬೇಯಿಸ್ಕೊಳ್ಳಿ, ನಿಮಗೆ ಯಾವ ರೀತಿ ಕಂಫರ್ಟೇಬಲ್ ಅದ ಆ ರೀತಿ ಬೇಯಿಸ್ಕೊಳ್ಳಿ. ನಂದಂತೂ ಸ್ವಲ್ಪ ಬರ್ನರಿಂದು ಹೊಗೆ ಅಂದರೆ ಹುರಿ ಕಡಿಮೆ ಇರೋದ್ರಿಂದ ಈ ರೀತಿ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಮೇಲ್ಗಡೆ ಫುಲ್ ಡ್ರೈ ಆಗಬೇಕು. ಇದನ್ನು ಎರಡೂ ಬದಿಯೊಳಗೆ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಒಂದು ಸೈಡಲ್ಲಿ ಬೆಂದರೆ ಸಾಕು. ನೋಡಿ, ಇವಾಗ ಬೆಂದದ, ಒಂದು ಸ್ವಲ್ಪ ಎಡ್ಜಸ್ಟ್ ಬಿಡಿಸ್ಕೊಂಡ್ಬಿಟ್ರೆ ಮುಗೀತು, ಆರಾಮಾಗಿ ದೋಸೆ ಎದ್ದು ಬರ್ತದೆ. ನೋಡಿ ಯಾವ ರೀತಿ ದೋಸೆ ಗರಿ ಗರಿಯಾಗಿಯೇ ಇರ್ತದೆ. ಹಾಗೆ ನೋಡೋಕೆ ಕೂಡ ಮಕ್ಕಳಿಗೆ ಕಲರ್ಫುಲ್ಲಾಗಿರ್ತದೆ, ಟೇಸ್ಟು ಬೇರೆ ಥರನೇ ಇರುತ್ತೆ. ಮೋ ನಾರ್ಮಲ್ಲಾಗಿ ನಾವು ಮಾಡ್ತಕ್ಕಂಥ ದೋಸೆಕ್ಕಿಂತ ಟೊಮೆಟೊ ಹಾಕಿರೋದ್ರಿಂದ ಒಂದು ಸ್ವಲ್ಪ ಟೇಸ್ಟ್ ನಮಗೆ ಬೇರೆ ಥರ ಕೊಡ್ತದೆ. ನೋಡಿ, ಈ ರೀತಿ ಒಳಗೆ ಅಂಟದೇ ಇರೋ ರೀತಿ ಒಳಗೆ ಬರ್ತದೆ. ನೋಡಿ, ಒಂದೇ ಸೈಡ್ ನಾನಿಲ್ಲಿ ಬೇಯಿಸ್ಕೊಳ್ತಿರೋದು, ನೀವು ಬೇಕು ಅಂದರೆ ಎರಡು ಸೈಡ್ ಒಳಗೆ ಬೇಯಿಸ್ಕೊಳ್ಬೋದು. ಹಾಗೆ ಇನ್ನೊಂದು ದೋಸೆನೂ ಕೂಡ ಹಾಕಿ ತೋರಿಸ್ತಿದ್ದೀನಿ. ಫ್ಲೇಮ್ ಹೈ ಇರಲಿ ಈ ರೀತಿ ದೋಸೆ ಹಾಕಬೇಕಾದಾಗ. ನೀವು ದಪ್ಪ ದೋಸೆ ಏನಾದರೂ ಹಾಕ್ತಿದ್ರಿ ಅಂತಂದರೆ ಫ್ಲೇಮ್ನ ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಹಾಕ್ಕೊಳ್ಬೇಕು. ಈ ರೀತಿ ದೋಸೆ ಹಾಕಾದ್ಮೇಲೆ ಒಂದು ಸ್ವಲ್ಪ ಹಿಟ್ಟು ಬಾಡಿದ ಮೇಲೆ ಮತ್ತೆ ಮೇಲ್ಗಡೆಯಿಂದ ಒಂದು ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ನಾವು ಬೇಯಿಸ್ಕೊಳ್ಬೇಕಾಗ್ತದೆ. ಇಲ್ಲಿ ಮೀಡಿಯಮ್ ಟು ಹೈ ಫ್ಲೇಮ್ ಒಳಗೆ ಇಟ್ಕೊಂಡೆ ಈ ದೋಸೆನ ಹಾಕ್ಕೊಳ್ಬೇಕು. ನಾರ್ಮಲಾಗಿ ನಾವು ದೋಸೆ ನೀರು ದೋಸೆ ಹಾಕಿರ್ತೀವಲ್ಲ ಅದೇ ರೀತಿ ಒಳಗೆ ಹಾಕ್ಕೊಂಡ್ರೆ ಆಯಿತು. ಈ ದೋಸೆನ ಹಾಗೆ ಅಂದರೆ ಚಟ್ನಿ ಇಲ್ಲದೇನೂ ತಿನ್ಬೋದು, ಬಟ್ ನಾನಿಲ್ಲಿ ಕಾಯಿ ಚಟ್ನಿನ ರೆಡಿ ಮಾಡ್ಕೊಂಡಿದ್ದೆ. I hope ಇವತ್ತಿನ ರೆಸಿಪಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.